ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಕನ್ಸಿರುತ್ತೆ. ಕೋಟಿ ಕೋಟಿ ಕಾಸು ಮಾಡ್ಬೇಕು, ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು, ನಮ್ ಸುತ್ತಮುತ್ತ ಇರೋರೆಲ್ಲ ನಮ್ ಬಗ್ಗೆ ಮಾತನಾಡುವಂತಾಗಬೇಕು ಅಂತ. ಇಂಥ ಕನ್ಸು ನನ್ಸ್ ಮಾಡ್ಕೊಳ್ಳೋರು ತುಂಬಾ ಕಮ್ಮಿ ಬಿಡಿ. ಆದ್ರೆ ಭಗವಂತ ಇಂಥ ಅವಕಾಶವನ್ನ ಕೇಳದೆಯೇ ಕೆಲವೊಬ್ಬರಿಗೆ ಕೊಟ್ಟು ಬಿಡ್ತಾರೆ. ಇಂಥ ಅವಕಾಶವನ್ನ ಎರಡೂ ಕೈಯಲ್ಲಿ ತಪ್ಕೊಂಡು ಜೀವನದುದ್ದಕ್ಕೂ ನೆಮ್ಮದಿಯ ಬದುಕು ನಡೆಸೋರು ಒಂದ್ ಕಡೆಯಾದ್ರೆ, ಇಂಥ ಐಷಾರಾಮಿ ಜೀವನವೇ ಬೇಡ ಅಂತ ನಶ್ವರ ಬದುಕಿನತ್ತ ಸಾಗೋರು ಇನ್ನೂ ಕೆಲವರು. ಅಂತವರ ಬಗ್ಗೆ ಇವತ್ತು ನಾವು ಮಹತ್ವದ ವಿಷಯವನ್ನ ಹಂಚಿಕೊಳ್ತಾ ಹೋಗ್ತೀವಿ. ಅದು ಸಹ ಭಾರತದ ಅತಿ ದೊಡ್ಡ ಶ್ರೀಮಂತ ಮುಖೇಶ್ ಅಂಬಾನಿ ಜೊತೆ ಕೆಲಸ ಮಾಡ್ತಾ ಇದ್ದ ವ್ಯಕ್ತಿ ಇವತ್ತು ಎಲ್ಲವನ್ನ ಬಿಟ್ಟು ಸನ್ಯಾಸಿಯಾಗಿದ್ದಾರೆ. ಕೋಟಿ ಕೋಟಿ ದುಡಿತಾ ಇದ್ದವರು ಒಂದ್ ಹೊತ್ತಿನ ಊಟವೇ ನನಗ್ ಸಾಕು ಅಂತ ಜೀವನ ಸಾಗಿಸ್ತಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ಕೋಟಿಗಟ್ಲೆ ಸಂಬಳ, ಬಿಡುವಿಲ್ಲದ ಜೀವನ, ಒಂದರ ಮೇಲೊಂದರಂತೆ ಸಭೆಗಳು, ಒಂದು ಕ್ಷಣವೂ ವಿಶ್ರಾಂತಿ ಇಲ್ಲದಂತೆ ತನ್ನ ಮುಂದಿನ ಗುರಿ ಮುಟ್ಟಬೇಕು ಅನ್ನೋ ಹಂಬಲ, ಹತ್ತಾರು ಪ್ರತಿಸ್ಪರ್ಧಿ ಕಂಪನಿಗಳ ವಿರುದ್ಧ ತನ್ನ ಕಂಪನಿಯನ್ನ ಗೆಲ್ಲಿಸೋದ್ ಹೇಗೆ ಅನ್ನೋ ಯೋಚನೆ, ಹೀಗೆ ದಿನವಿಡೀ ಬ್ಯುಸಿಯಾಗಿರ್ತಾ ಇದ್ದವರು ಈಗ ಅದನ್ನೆಲ್ಲ ಬಿಟ್ಟು ಸನ್ಯಾಸಿಯಾಗಿದ್ದಾರೆ. ಕೋಟಿಗಟ್ಲೆ ಆದಾಯವನ್ನ ತ್ಯಜಿಸಿದ ಬಳಿಕವೇ ಸಂತೋಷವನ್ನ ಮೀರಿದ ಜೀವನವನ್ನ ನಡೆಸ್ತಿದ್ದಾರೆ. ಇವರೇ ಆ ಮಹಾನ್ ವ್ಯಕ್ತಿ ಪ್ರಕಾಶ್ ಶಾ. ಇವರು ಇವತ್ತು ಸನ್ಯಾಸಿ ಆಗಿರಬಹುದು, ಆದ್ರೆ ಒಂದು ಕಾಲದಲ್ಲಿ ಇವರು ರಿಲಯನ್ಸ್ ಇಂಡಸ್ಟ್ರೀಸ್ ನ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿತ್ತು. ರಿಲಯನ್ಸ್ ಇಂಡಸ್ಟ್ರೀಸ್ ನ ಉಪಾಧ್ಯಕ್ಷರು ಅಂದ್ರೆ ಹೇಳ್ಬೇಕಾ, ವರ್ಷಕ್ಕೆ ಕೋಟಿ ಲೆಕ್ಕದಲ್ಲಿ ಸಂಬಳ ನೀಡ್ತಾ ಇದ್ರು. ಐಷಾರಾಮಿ ಜೀವನ, ಕೋಟಿ ಕೋಟಿ ಸಂಬಳ, ಮನೆಯಲ್ಲಿ ಆಳು ಕಾಳು, ದೊಡ್ಡ ಬಂಗಲೆಯಲ್ಲಿ ವಾಸ, ಬದುಕಲ್ಲಿ ಎಲ್ಲ ಇತ್ತು. ಆದ್ರೆ ಇವರ ಪಾಲಿಗೆ ಅದೇನೋ ನೆಮ್ಮದಿ ಇರ್ಲಿಲ್ಲ. ರಿಲಯನ್ಸ್ ಇಂಡಸ್ಟ್ರೀಸ್ ನ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದ ಪ್ರಕಾಶ್ ವ್ಯವಹಾರ ಜಗತ್ತಿನಲ್ಲಿ ಮುಖೇಶ್ ಅಂಬಾನಿಯ ಬಲಗೈ ಬಂಟನಾಗಿದ್ರು. ಆದರೆ ಅವರು ತಮ್ಮ ಐಷಾರಾಮಿ ಕಾರ್ಪೊರೇಟ್ ಜೀವನಕ್ಕೆ ವಿದಾಯ ಹೇಳಿ ಸರಳ ಆಧ್ಯಾತ್ಮಿಕ ಜೀವನವನ್ನ ಆರಿಸ್ಕೊಂಡಿದ್ದಾರೆ. ಪ್ರಕಾಶ್ ತಮ್ಮ ಅರವತ್ಮೂರನೇ ವಯಸ್ಸಿನಲ್ಲಿ ಸನ್ಯಾಸತ್ವ ಸ್ವೀಕರಿಸಿದ್ದಾರೆ. ಅವರ ಪತ್ನಿ ನೈನಾ ಶಾ ಕೂಡ ಗಂಡನ ಹಾದಿಯನ್ನೇ ಹಿಡಿದಿದ್ದು ಅವರೂ ಕೂಡ ಸನ್ಯಾಸತ್ವ ಸ್ವೀಕರಿಸಿದ್ದಾರೆ. ಆತ್ಮೀಯರೇ, ನಲವತ್ತು ವರ್ಷಗಳ ಹಿಂದೆ ಐಐಟಿ ಬಾಂಬೆಯಲ್ಲಿ ಕೆಮಿಕಲ್ ಇಂಜಿನಿಯರಿಂಗ್ ನಲ್ಲಿ ಬಿಟೆಕ್ ಮತ್ತು ಎಂಟೆಕ್ ಪೂರ್ಣಗೊಳಿಸಿದ ಪ್ರಕಾಶ್ ರಿಲಯನ್ಸ್ ಇಂಡಸ್ಟ್ರೀಸ್ ನಲ್ಲಿ ಹಲವಾರು ಪ್ರಮುಖ ಹುದ್ದೆ ಅಲಂಕರಿಸಿದ್ರು. ಕಳೆದ ವರ್ಷ ಉಪಾಧ್ಯಕ್ಷರಾಗಿ ನಿವೃತ್ತರಾದ ಪ್ರಕಾಶ್ ಈಗ ತಮ್ಮ ಉಳಿದ ಜೀವನವನ್ನ ವಿಭಿನ್ನವಾಗಿ ಬದುಕಬೇಕು ಅಂತ ನಿರ್ಧರಿಸಿದ್ದಾರೆ. ಪ್ರಕಾಶ್ ಶಾ ಮತ್ತು ಅವರ ಪತ್ನಿ ನೈನಾ ಶಾ ಏಪ್ರಿಲ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೊಂದರಂದು ಮಹಾವೀರ ಜಯಂತಿ ಸಂದರ್ಭದಲ್ಲಿ ಸನ್ಯಾಸ ಸ್ವೀಕರಿಸಿದ್ರು.
ಜೈನ ಧಾರ್ಮಿಕ ಸಂಪ್ರದಾಯದ ಪ್ರಕಾರ ಜೈನ ತೀರ್ಥಂಕರರಲ್ಲಿ ಒಬ್ಬರಾದ ಮಹಾವೀರರ ಜನ್ಮ ವಾರ್ಷಿಕೋತ್ಸವದಂದು ಸನ್ಯಾಸ ದೀಕ್ಷೆ ಪಡೆದ್ರು. ಯಾವಾಗ ಸನ್ಯಾಸ ದೀಕ್ಷೆ ಪಡೆದ್ರು ಅಲ್ಲಿಂದ ತಮ್ಮ ಹೆಸರನ್ನೇ ಬದಲಾಯಿಸಿಕೊಂಡ್ರು. ಪ್ರಕಾಶ್ ಶಾ ದಂಪತಿಗಳ ಹೊಸ ಹೆಸರು ಪ್ರಶಾಂತ್ ಭೂಷಣ್ ವಿಜಯಜಿ ಮಹಾರಾಜ ಸಾಹೇಬ್ ಹಾಗೂ ಅವರ ಪತ್ನಿ ಹೆಸರು ಭವ್ಯನಿಧಿ ಸ್ವದಿಜಿ ಮಹಾರಾಜಿ ಸಾಹೇಬ್. ವಾಸ್ತವವಾಗಿ ಜೈನ ಧರ್ಮದಲ್ಲಿ ಚಿಕ್ಕ ಮಕ್ಕಳಿಂದ ವೃದ್ಧರವರೆಗೂ ಯಾರು ಬೇಕಾದ್ರೂ ಸನ್ಯಾಸ ಸ್ವೀಕರಿಸಬಹುದು. ಜೈನ ಧರ್ಮದಲ್ಲಿ ಒಮ್ಮೆ ಸನ್ಯಾಸವನ್ನ ತೆಗೆದುಕೊಂಡ್ರೆ ತಮ್ಮ ಲೌಕಿಕ ಸುಖದ ಜೀವನ ಮತ್ತು ಸ್ಥಾನಮಾನವನ್ನ ತ್ಯಜಿಸಬೇಕು. ಆದಾಯದ ಆಸೆ ಇರಬಾರದು. ಇದೀಗ ಪ್ರಕಾಶ್ ಅಂತಹದ್ದೇ ಬದುಕನ್ನ ಜೀವಿಸ್ತಿದ್ದಾರೆ. ಕೋಟಿ ಕೋಟಿ ಆಸ್ತಿ, ಮನೆ, ಹಣ, ಸಂಪತ್ತು ತನ್ನವರು ಅನ್ನೋದನ್ನೆಲ್ಲ ಬಿಟ್ಟು ಒಂಟಿ ಬದುಕು ಶುರು ಮಾಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.